ಎಷ್ಟಕ್ಕೆ ಡೀಲ್ ಆಗಿರ್ಬೋದು ಈ ಮಂಜುನಾಥ್ ಗೌಡ? ಇದೇ Manjunath Gowda S I T ತಂಡದಲ್ಲಿ ಮುಂದುವರಿಯೋದಾದ್ರೆ ನಾವು ಭೀಮನನ್ನ ಮುಂದಿನ ತನಿಖೆಗಳಿಗೆ ಅಥವಾ ಮುಂದಿನ ಏನು ಈ ಹೆಣಗಳನ್ನ ತೆಗೆಯುವಂತಹ ಕೆಲಸ ಇದೆಯಲ್ಲ, ಗುಂಡಿನ ತೋಡಿ, ಅದಕ್ಕೆ ನಾವು ಕಳಿಸ್ಕೊಡೋದಿಲ್ಲ. ಟೆನ್ ಕ್ರೋರ್ಸ್, ಹತ್ತು ಕೋಟಿ ರೂಪಾಯಿಗಳಿಗೆ ಈ ಮಂಜುನಾಥ್ ಗೌಡ ಡೀಲ್ ಆಗಿದ್ದಾರೆ ಅನ್ನುವಂತಹ ಆರೋಪವನ್ನ ಮಾಡ್ತಾ ಇದ್ದಾರೆ. ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್. ಟಿವಿ ಫೋರ್ಟೀನ್ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಸ್ನೇಹಿತರೆ, ಎಸ್ ಐ ಟಿಯ ಪೊಲೀಸ್ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ ಅನಾಮಿಕ ಅಥವಾ ಭೀಮಾ ಅಂತ ಏನ್ ಕರಿತಾ ಇದ್ದೀವಿ, ಧರ್ಮಸ್ಥಳದಲ್ಲಿ ಆದಂತಹ ಹಲವಾರು ಅಂದ್ರೆ ಅಸಂಖ್ಯ ನಾನು ಹಿಡ್ಕೊಡ್ತೀನಿ ಆ ಅಪರಾಧಿ ಯಾರು ಅಂತ ಬಂದಿದಾರಲ್ಲ, ನಾನು ಶವಗಳನ್ನ ಊತಾಕಿದ್ದೀನಿ ಅಂತ ಬಂದಿದ್ದಾನಲ್ಲ ಭೀಮಾ, ಆತನನ್ನ ಬೆದರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರಂತೆ ಮಂಜುನಾಥ ಗೌಡ, ಪೊಲೀಸ್ ಇನ್ಸ್ಪೆಕ್ಟರ್ ಮಂಜುನಾಥ ಗೌಡ. ಈ ಮಂಜುನಾಥ ಗೌಡ ಎಷ್ಟಕ್ಕೆ ಡೀಲ್ ಆಗಿರ್ಬೋದು ಅನ್ನುವಂತಹ ವದಂತಿಗಳು ಎಲ್ಲ ಕಡೆ ಓಡಾಡ್ತಾ ಇದ್ದಾವೆ. ಯಾರು ಈ ಮಂಜುನಾಥ್ ಗೌಡ ಅಂತ ಕೆಣಕುವಾಗ ಒಂದಿಷ್ಟು ವಿಷಯ ಗೊತ್ತಾಯ್ತು. ಈ ಎಸ್ ಐ ಟಿ ಅಧಿಕಾರಿ ಮಂಜುನಾಥ್ ಗೌಡ ಹಿಂದೆ ಭಟ್ಕಳದಲ್ಲಿದ್ದಾಗ, ಕರಾವಳಿ ಭಾಗದ ಭಟ್ಕಳದಲ್ಲಿ ಇನ್ಸ್ಪೆಕ್ಟರ್ ಆಗಿದ್ದಂತ ಸಂದರ್ಭದಲ್ಲಿ ಲಂಚ ಲಂಚವನ್ನ ಸ್ವೀಕರಿಸಿ ಸಿಕ್ಬಿದ್ದಿದ್ರಂತೆ, ಕ್ಯಾಶ್ ಸಮೇತ ಸಿಕ್ಬಿದ್ದಿದ್ರಂತೆ. ಮತ್ತೆ ಅದೊಂದೇ ಅಲ್ಲ, ಈತನ ಸೇವಾವಧಿಯಲ್ಲಿ ಸುಮಾರು ಏಳು ಪ್ರಕರಣಗಳಲ್ಲಿ ಈತ ಲಂಚ ಸ್ವೀಕಾರ ಮಾಡಿ ಸಿಕ್ಕಿ ಬಿದ್ದಿದ್ದಂತೆ, ಗೊತ್ತಿಲ್ಲ. ಈ ರೀತಿ ವಿಚಾರಗಳು ಓಡಾಡ್ತಾ ಇದ್ದಾವೆ. ಇನ್ನಷ್ಟೇ ನಾವು ಹೌದಾ ಅಲ್ವಾ ಅಂತ ಆತನ ಸಂಪೂರ್ಣ ವಿವರವನ್ನು ತೆಗಿಬೇಕು, ತೆಗಿತೀವಿ, ತೆಗಿಲೇಬೇಕಾಗ್ತದೆ. ಯಾಕೆಂತಂದ್ರೆ ಇಡೀ ದೇಶ ಏನು, ಇಡೀ ಜಗತ್ತೇ ಒಂದು ಕಡೆ ಕಣ್ಣನ್ನಿಟ್ಟು ನೋಡ್ತಾ ಇದೆ, ಇಲ್ಲಿ ಏನಾಗತ್ತೆ, ಸತ್ಯ ಏನು ಸುಳ್ಳೇನು ನೋಡೋಣ ಅಂತ. ಅಂತ ಸಂದರ್ಭದಲ್ಲಿ ಅದು ಎಸ್ ಐ ಟಿ ಎಷ್ಟು ಹೋರಾಟಗಳ ಮೂಲಕ, ಎಷ್ಟು ಯೂಟ್ಯೂಬ್ ಮಾಧ್ಯಮಗಳ ಒತ್ತಾಯದ ಮೂಲಕ, ಹೋರಾಟಗಾರರ ಒತ್ತಾಯದ ಮೂಲಕ ಒಂದು ಎಸ್ ಐ ಟಿ ರಚನೆ ಆಗಿದೆ. ಎಸ್ ಐ ಟಿ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಹಳ ಸಂತೋಷದಿಂದ ಸ್ವಯಂ ಪ್ರೇರಣೆಯಿಂದ ಮಾಡಿದ್ದಲ್ಲ, ನಿಮ್ಗೆಲ್ರಿಗೂ ಗೊತ್ತಿರ್ಲಿ. ಎತ್ತು ಈತು ಅಂದ ಕೂಡ್ಲೆ ಕಟ್ಟು ಏನೋ ಕೊಟ್ಟಿಗೆಗೆ ಹಂಗ ಮಾಡಕ್ಕಾಗತ್ತೇನ್ರಿ ಅಂತ ಹೇಳುದಂತ ಪುಣ್ಯಾತ್ಮ ಸಿದ್ದರಾಮಯ್ಯ. ಏ ಯಾರೋ ಹೇಳಿದ್ರು ಅಂತ ಎಸ್ ಐ ಟಿ ಮಾಡಕ್ಕಾಗ್ತದೇನ್ರಿ ಅಂತ ಹೇಳದಂತಹ ಮಹಾಗಣವಂತ ಸಿದ್ದರಾಮಯ್ಯ. ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಮೂರ್ತಿ ಗೋಪಾಲ್ ಗೌಡ್ರು, ನ್ಯಾಯವಾದಿಗಳಂತಹ ಬಾಲನ್ ಅವರು, ದ್ವಾರಕಾನಾಥ್ ಅವರು, ದಲಿತ ಸಂಘಟನೆಯ ಮುಖಂಡರಾದ ನರಸಿಂಹಮೂರ್ತಿ ಅವರು, ಇನ್ನೂ ಹಲವಾರು ಜನ ಖುದ್ದಾಗಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಒತ್ತಾಯ ಮಾಡಿ, ಪತ್ರಿಕಾಗೋಷ್ಠಿ ಮೂಲಕ ಒತ್ತಾಯ ಮಾಡಿ ಮಾಧ್ಯಮದವರು ಇವರೆಲ್ಲ ಒತ್ತಾಯ ಮಾಡ್ತಾ ಇದಾರಲ್ಲ, ಎಸ್ ಐ ಟಿ ರಚನೆ ಮಾಡ್ತೀರಾ ಅಂತಂದ್ರೆ, ಏ ಯಾರೋ ಹೇಳಿದ್ರು ಅಂತ ಮಾಡ್ಬಿಡಕ್ಕಾಗ್ತದಂತ ಉಡಾಫಿಯಾಗಿ ಮಾತಾಡಿದಂತಹ ಬಹಳ ಗೌರವಾನ್ವಿತ ಘನತೆಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಒಂದು ಮರ್ತೆ, ಕಾಂಗ್ರೆಸ್ ಪಕ್ಷದವರೇ ಆದಂತಹ ಶ್ರೀಮತಿ ನಾಗಲಕ್ಷ್ಮಿ ಚೌಧರಿ ಅವರು, ಮಹಿಳಾ ಆಯೋಗದ ಅಧ್ಯಕ್ಷರು, ಅವರು ಕೂಡ ಪತ್ರ ಬರೆದಿದ್ರು. ಅವರು ಬರೆದು ಕೂಡ್ಲೇನೆ ಎಸ್ ಐ ಟಿ ರಚನೆ ಮಾಡ್ಬಿಡ್ಲಿಲ್ಲ. ಯಾಕೆ ಅಂತಂದ್ರೆ ಎಷ್ಟು ಒತ್ತಾಯಗಳಿಗೆ ಈ ಮುಖ್ಯಮಂತ್ರಿ ಒಳಗಾಗಿದ್ರು, ಎಷ್ಟು ಒತ್ತಡಗಳಿಗೆ ಒಳಗಾಗಿದ್ರು, ಯಾರ ಭಯ ಇತ್ತೋ ಈ ಮುಖ್ಯಮಂತ್ರಿಗೆ. ಅಷ್ಟ್ಯಾಕೆ ನಮ್ಮ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ನನ್ನಂತ ನೂರು ಡಿ ಕೆಗಳು ನಿಂತ್ಕೋತೀವಿ ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರ ರಕ್ಷಣೆಗೆ ಅಂತ ಹೇಳಿದ್ರು. ನನ್ನಂತ ನೂರು ಜನ ಇದ್ರು ಯಾರೇನು ಮಾಡ್ಕೊಳಕ್ಕಾಗಲ್ಲ ಧರ್ಮಸ್ಥಳದ ವಿಚಾರದಲ್ಲಿ ಅಂತ ಹೇಳಿದ್ರು. ಸೊ ಇಂಥ ಒಂದು ಪರಿಸ್ಥಿತಿನಲ್ಲಿ ಇಡೀ ರಾಜ್ಯಕ್ಕೆ ರಾಜ್ಯವೇ ಮಕ್ಕಳಿಂದ ಹಿಡಿದು ವಯಸ್ಸಾದವರವರೆಗೂ, ಹೋರಾಟಗಾರರು, ಕೂಲಿ ಕಾರ್ಮಿಕರು, ಆಟೋ ಡ್ರೈವರ್ಗಳು, ಬಸ್ ಡ್ರೈವರ್ಗಳು, ಲಾರಿ ಡ್ರೈವರ್ಗಳು, ಮರಳೂರರು, ಕಟ್ಟಡ ಕಾರ್ಮಿಕರು, ರೈತರು ಎಲ್ಲರೂ ಒತ್ತಾಯ ಮಾಡಿದ್ದೆ ಸತ್ಯ ಏನು ಅಂತ ಗೊತ್ತಾಗ್ಬೇಕು ಅಂತ. ಅಂತ ಒಂದು ಪರಿಸ್ಥಿತಿಯಲ್ಲಿ ರಚನೆ ಆದಂತಹ ಎಸ್ ಐ ಟಿಯಲ್ಲಿ ಕೆಲಸ ಮಾಡೋರ್ಗೆ ಎಷ್ಟು ಭಯ ಭಕ್ತಿ ಇರ್ಬೇಕು, ಎಷ್ಟು ನಿಷ್ಠೆ ಇರ್ಬೇಕು. ಏನಾದ್ರೂ ತಪ್ಪು ಮಾಡೋದಕ್ಕೆ ಮುಂಚೆ ಇನ್ ಎಂತ ಗುಂಡಿಗೆ ಇರ್ಬೇಕು ಆ ಮಂಜುನಾಥ್ ಗೌಡಂದು. ಎಷ್ಟಕ್ಕೆ ಡೀಲ್ ಆಗಿರ್ಬೋದು ಈ ಮಂಜುನಾಥ್ ಗೌಡ, ಸುಮ್ ಸುಮ್ನೆ ಮಾಡ್ತಾರಾ ಅಂತ ನೋಡಿದ್ರೆ ಕೆಲವರೆಲ್ಲ ಆರೋಪ ಮಾಡ್ತಾ ಇದಾರೆ. ನಾನೆಲ್ಲವನ್ನು ಆರೋಪ ಅಂತಾನೆ ಹೇಳ್ತೀನಿ ಹೊರತು ಇದು ಹಿಂಗೆ ಆಗಿದೆ ಅಂತ ಜಡ್ಜ್ಮೆಂಟ್ ಕೊಡೋದಿಲ್ಲ ನಾನು. ಮಂಜುನಾಥ್ ಗೌಡ ಹಿಂಗ್ ಮಾಡಿದ್ರಂತೆ ಅಂತ ಯಾರು ಹೇಳ್ಕೊಳ್ಳಿ, ಮಂಜುನಾಥ್ ಗೌಡ ಮಾಡ್ದ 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 ಅಂತ ಹೇಳ್ಬಿಡಲ್ಲ ನಾನು. ಎಲ್ಲವೂ ಆರೋಪಗಳು, ಈ ರೀತಿಯಾದಂತ ವದಂತಿಗಳು, ಸುದ್ದಿಗಳು, ಹಂಗೆ ಮಾತಾಡ್ಬೇಕು ನಾವು. ಸತ್ಯ ಏನು ಅಂತ ತನಿಖೆಯ ಮೂಲಕವೇ ಬರಲಿ. ಸದ್ಯಕ್ಕೆ ಮಂಜುನಾಥ್ ಗೌಡ ಮೇಲೆ ಆರೋಪ ಬಂದಿರೋದ್ರಿಂದ ತಕ್ಷಣ ಮಂಜುನಾಥ್ ಗೌಡನನ್ನ ಆ ಒಂದು ಎಸ್ ಐ ಟಿಯ ತಂಡ ಏನಿದೆ ಅದನ್ನ ಹೊರಗಡೆ ಇಡಬೇಕು. ಆರೋಪ ಬಂದಾಗ, ಇಂಥ ಸಂದರ್ಭದಲ್ಲಿ ಆರೋಪ ಬಂದಾಗ ಆರೋಪಿತನನ್ನ ಜೊತೆಯಲ್ಲಿಟ್ಕೊಂಡು ಕೆಲಸ ಮಾಡೋದು ಸರಿಯಲ್ಲ. ಮಂಜುನಾಥ್ ಗೌಡನನ್ನ ಹೊರಗಡೆ ಇಡ್ಲೇಬೇಕಾಗ್ತದೆ. ಮತ್ತೆ ಈಗ ಏನು ವಕೀಲರು ದೂರನ್ನು ಸಲ್ಲಿಸಿದ್ದಾರೆ, ಇಮೇಲ್ ಮೂಲಕ ಎಸ್ ಐ ಟಿ ತಂಡಕ್ಕೆ ದೂರನ್ನು ಸಲ್ಲಿಸಿದ್ದಾರೆ. ನಮ್ಮ ಭೀಮನನ್ನ ನಿಮ್ಮ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ ಹೆದರ್ಸ್ತಾ ಇದ್ದಾರೆ, ಬೆದರಿಸ್ತಾ ಇದ್ದಾರೆ, ದೂರನ್ನ ವಾಪಸ್ ತಗೋ, ಇಲ್ದಿದ್ರೆ ಜೈಲಿಗೆ ನೀನೇ ಹೋಗ್ಬೇಕಾಗ್ತದೆ ಅಂತ ಬೆದರಿಸ್ತಾ ಇದ್ದಾರೆ ಅಂತ ಏನ್ ಆರೋಪವನ್ನ ಮಾಡಿದ್ದಾರೆ. ಅವ್ರು ಹೇಳ್ತಾ ಇದಾರಂತೆ, ಇದೇ Manjunath Gowda S I T ತಂಡದಲ್ಲಿ ಮುಂದುವರಿಯೋದಾದ್ರೆ ನಾವು ಭೀಮನನ್ನ ಮುಂದಿನ ತನಿಖೆಗಳಿಗೆ ಅಥವಾ ಮುಂದಿನ ಏನು ಈ ಹೆಣಗಳನ್ನ ತೆಗೆಯುವಂತಹ ಕೆಲಸ ಇದೆಯಲ್ಲ, ಗುಂಡಿಯನ್ನ ತೋಡಿ, ಅದಕ್ಕೆ ನಾವು ಕಳಿಸ್ಕೊಡೋದಿಲ್ಲ. ಯಾಕೆಂತಂದ್ರೆ ಅಪಾಯ, ನಾಳೆ ದಿವಸ ಅವ್ನು ಏನ್ ಬೇಕಾದ್ರೂ ಮಾಡ್ಬೋದು ಅಥವಾ ಬೇರೆ ಇನ್ಯಾರು ಹಿಂಗ್ ಮಾಡ್ಬೋದು ಅಂತ. ಮಂಜುನಾಥ್ ಗೌಡನನ್ನ ತನಿಖಾ ತಂಡದಿಂದ ಹೊರಗಡೆ ಇರೋ ಇರೋದ್ರ ಮೂಲಕ ಬೇರೆಯವರಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ಬೋದು, ಇಂಥದ್ದನ್ನ ಏನಾದ್ರೂ ಮಾಡಿದ್ರೆ ನಿಮ್ಗೂ ಕೂಡ ಶಿಕ್ಷೆ ಕಾದಿದೆ ಅಂತ. ಮತ್ತೆ ಮಂಜುನಾಥ್ ಗೌಡನನ್ನ ಕೇವಲ ತನಿಖಾ ತಂಡದಿಂದ ಹೊರಗಡೆ ಇಟ್ಬಿಡೋದು ಅಷ್ಟೇ ಅಲ್ಲ, ತನಿಖೆ ಶುರುವಾಗ್ಬೇಕು, ಭೀಮನನ್ನ ಕೇಳ್ಬೇಕು, ಹೌದಾ ಈ ಆರೋಪ ಸತ್ಯನಾ? ಯಾವಾಗ, ಎಲ್ಲಿ, ಹೇಗೆ, ಯಾರ ಮುಂದೆ? ಯಾಕಂದ್ರೆ ಒಬ್ಬೊಬ್ಬನ್ನೇ ಮಂಜುನಾಥ್ ಗೌಡ ಜೊತೆ ಒಬ್ಬೊಬ್ಬರೇ ಬಿಡೋದಕ್ಕೆ ಸಾಧ್ಯತೆ ಇದೆಯಾ? ಅದನ್ನು ಕೂಡ ಪರಿಶೀಲನೆ ಮಾಡ್ಬೇಕು ನಾವು. ಮಂಜುನಾಥ್ ಗೌಡ ಒಬ್ಬನೇ ಭೀಮನನ್ನ ಕರ್ಕೊಂಡೋಗಿ ಮಾತಾಡೋದಕ್ಕೆ ಯಾವೆಲ್ಲರೂ ಸಾಧ್ಯ ಆಗಿದ್ಯಾ? ಅದ್ ಯಾವ ಟೈಮು, ಯಾವ ಸ್ಥಳ, ಅಲ್ಲೇನಾದ್ರು ಸಿ ಸಿ ಕ್ಯಾಮ್ರಾಗಳಿದಾವ, ಅಥವಾ ವ್ಯಾನಲ್ಲೇ ಬೆದರಿಸ್ದ? ಎಲ್ಲವೂ ಕೂಡ ಕೇಳೋ ತನಿಖೆ ಆಗ್ಬೇಕು. ತನಿಖೆ ಮಾಡೋವರೆಗೂ ಕೂಡ ಇಂಥ ಒಂದು ಅವರ ಮಂಜುನಾಥ್ ಗೌಡ ತಪ್ಪು ಮಾಡಿದಾರ ಇಲ್ವಾ ಗೊತ್ತಿಲ್ಲ ನನಗೆ. ಆದ್ರೆ ಇಂಥ ಒಂದು ಆರೋಪ ಇರುವಾಗ ತಕ್ಷಣದಲ್ಲಿ, ಯಾಕಂದ್ರೆ ಇಡೀ ದೇಶ ದೇಶವೇ ತಿರುಗಿ ನೋಡ್ತಾ ಇರೋ ಸಂದರ್ಭದಲ್ಲಿ ಆತನನ್ನ ಅಮಾನತ್ ಪಡಿಸ್ಬೇಕು. ಮಂಜುನಾಥ್ ಗೌಡನನ್ನ ಅಮಾನತ್ನಲ್ಲಿಟ್ಟು ಆತನ ಮೇಲೆ ವಿಚಾರಣೆಗೆ ಶುರು ಮಾಡಿ ತನಿಖಾ ತಂಡದಿಂದ ಹೊರಗಡೆ ಇಟ್ಟು ಮತ್ತೆ ಮುಂದೆ ಕೆಲಸ ಮುಂದುವರಿಸಬೇಕು. ಹಿಂಗಾದಾಗ ಮಾತ್ರ ಇನ್ಯಾರಾದ್ರೂ ಕೂಡ ಇಂಥ ಒಂದು ದುಷ್ಟ ಪ್ರಯತ್ನವನ್ನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಕೆಲವರು ಆರೋಪ ಮಾಡ್ತಾ ಇದ್ದಾರೆ, ಸುಮಾರು ಹತ್ತು ಕೋಟಿ ರೂಪಾಯಿಗಳಿಗೆ, ಟೆನ್ ಕ್ರೋರ್ಸ್, ಹತ್ತು ಕೋಟಿ ರೂಪಾಯಿಗಳಿಗೆ ಈ ಮಂಜುನಾಥ್ ಗೌಡ ಡೀಲ್ ಆಗಿದ್ದಾರೆ ಅನ್ನುವಂತಹ ಆರೋಪವನ್ನ ಮಾಡ್ತಾ ಇದ್ದಾರೆ. ಯಾರ ಮೇಲೆ ಈ ಆರೋಪ ಬರ್ಬೋದು, ಆರೋಪ ಯಾರ ಮೇಲೆ ಬರ್ಬೋದಲ್ಲ, ಅವರು ಈ ಹತ್ತು ಕೋಟಿ ರೂಪಾಯಿಗಳನ್ನ ಅವ್ರಿಗೆ ಕೊಡ್ತಾ ಇದ್ದಾರೆ, ಕೊಟ್ಟಿದ್ದಾರೆ ಅಥವಾ ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ ಅಂತ ಆರೋಪ ಬರ್ತಾ ಇದೆ. ನಾನು ಆಗ್ಲೇ ಮಂಜುನಾಥ್ ಗೌಡರ ಹಿನ್ನೆಲೆಯನ್ನ ಕೆದಕುವಾಗ ನನ್ಗೆ ಕಂಡು ಬಂದಂತ ಅಂಶ ಏನು ಅಂತಂದ್ರೆ, ಭಟ್ಕಳದಲ್ಲಿ ಭಟ್ಕಳದಲ್ಲಿ ಇವರು ಕೆಲಸ ಮಾಡುವಾಗ ಕೇವಲ ಚಿಲ್ಲರೆ ಕಾಸು ಸಾವಿರಾರು ರೂಪಾಯಿ ಲೆಕ್ಕದಲ್ಲಿ, ನೂರು ರೂಪಾಯಿ, ಇನ್ನೂರು ರೂಪಾಯಿ, ಸಾವಿರ, ಎರಡ್ ಸಾವಿರ, ಹತ್ತು ಸಾವಿರ, ಐದ್ ಸಾವಿರ ಲೆಕ್ಕದಲ್ಲಿ, ಇನ್ನೇನು ಕೋಟ್ಯಾಂತರ ರೂಪಾಯಿ ಲೆಕ್ಕದಲ್ಲ, ಕೇವಲ ಸಾವಿರ ಗಟ್ಟಲೆಯ ಹಣವನ್ನ ಪಡೆಯುವಾಗ ಸಿಕ್ಕಿ ಬಿದ್ದಿದ್ದಾರೆ ಭ್ರಷ್ಟಾಚಾರಿಗಳು, ಲಂಚಕೋರರು ಅನ್ನುವಂತಹ ಆರೋಪ ಇದೆ ಭಟ್ಕಳದಲ್ಲಿ ಕೆಲಸ ಮಾಡುವಾಗ. ಜೊತೆಗೆ ಇದೇ ತರದ ಒಟ್ಟು ಏಳು ಪ್ರಕರಣಗಳಲ್ಲಿ ಇವರು ಆರೋಪಿ, ಈ ಆರೋಪ ಅವ್ರ ಮೇಲಿದೆ. ಅಂದಾಗ ಆ ಏಳು ಪ್ರಕರಣಗಳನ್ನ ಈ ಎಸ್ ಐ ಟಿ ತಂಡ ಇವಾಗ ಪರಿಶೀಲನೆಗೆ ಒಳಪಡಿಸ್ಬೇಕು. ಹೌದಾ, ನಿಜಾನ, ಸುಳ್ಳ? ಅದ್ರಲ್ಲಿ ಏನಾದ್ರೂ ಸ್ವಲ್ಪನಾದ್ರೂ ಸತ್ಯ ಕಂಡು ಬಂದ್ರೆ ಬಹುಶಃ ಈ ಮನುಷ್ಯ ಈ ಕೆಲಸ ಮಾಡಕ್ ಸಾಧ್ಯತೆ ಇದೆ. ಹಂಗೇನಾದ್ರೂ ಪ್ರೂವ್ ಆಯ್ತು ಅಂತಂದ್ರೆ ಆತನನ್ನ ಕೆಲಸದಿಂದ ವಜಾ ಮಾಡ್ಬೇಕು. ಹತ್ತು ಕೋಟಿ ರೂಪಾಯಿ ಡೀಲ್ ಅಂತೆ. ನಾವೇನೂ ತಪ್ಪು ಮಾಡಿಲ್ಲ, ನಾವೇನೂ ತಪ್ಪು ಮಾಡಿಲ್ಲ ಅನ್ನೋರು ಹತ್ತು ಕೋಟಿ ರೂಪಾಯಿ ಡೀಲ್ ಅನ್ನ ಕೊಡ್ತಾರಾ? ಯಾಕೆ ಕೊಡ್ಬೇಕು ಹತ್ತು ಕೋಟಿ ರೂಪಾಯಿ? ಇದೆಲ್ಲವೂ ತನಿಖೆಯಿಂದ ಆಚೆ ಬರ್ಬೇಕು. ನಾನು ಯಾವ್ದು ಕೂಡ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಲ್ಲ. ಈ ಎಲ್ಲ ಅನುಮಾನಗಳು, ಊಹಾಪೋಹಗಳು ಜೀವಂತವಾಗಿದ್ದಾವೆ. ಇದೆಲ್ಲವನ್ನು ತನಿಖೆ ಮಾಡ್ಬೇಕು. ಭೀಮನನ್ನು ಕೂಡ ವಿಚಾರಣೆಗೆ ಒಳಪಡಿಸ್ಬೇಕು. ಈಗಾಗಲೇ ಅಲ್ಲಿ ತಲೆ ಬುರುಡೆಗಳು ಕಾಣೋದಕ್ಕೆ ಶುರುವಾಗಿದ್ದಾವೆ. ಆ ಯಾವುದು ನಂಬರ್ ಒಂಬತ್ತರಲ್ಲೋ ಏನೋ, ಒಂಬತ್ತರಲ್ಲ ನಾಲ್ಕು ಆ ಏಳರಲ್ಲ ಗೊತ್ತಿಲ್ಲ, ಸಂಖ್ಯೆ ಮರ್ತಿದ್ದೀನಿ. ಅಲ್ಲಿ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಮಾನವ ಮೂಳೆಗಳು ಸಿಕ್ಕಿದಾವೆ ಅಂತಾರೆ. I D ಕಾರ್ಡ್ಗಳು ಸಿಕ್ಕಿದಾವೆ, ಒಂದು ರವಿಕೆ ಸಿಕ್ಕಿದೆ.
ಇದನ್ನ ಅವನು ಯಾರೋ ಯಾರೋ ಉಪಾಧ್ಯಕ್ಷ ಅಂತ ಅಲ್ಲಿ ಅದು ಏನೋ ಪಿಕ್ ಪ್ಯಾಕೆಟ್ ಆದಂತದ್ದಂತೆ, ಅದೆಲ್ಲ ಕಾರ್ಡ್ಗಳು ಪಿಕ್ ಪ್ಯಾಕೆಟ್ ಮಾಡಿದವರು ತಗೊಂಡ್ಬಂದ್ಬಿಟ್ಟು ಗುಂಡಿ ತೋಡಿ ರೌಕೆ ಜೊತೆ ಮುಚ್ಚಿಡ್ತಾರೆ. ಮತ್ತೆ ಆ I D card ಯಾರು ಸಿಕ್ಕಿದೆಯಲ್ಲ ಅವರು ಕಾಣೆ ಆದಂತದ್ದು ಬಗ್ಗೆ ಕಂಪ್ಲೇಂಟ್ಗಳಿದಾವೆ. ಇವನು ಯಾರೋ ಬಂದು ಹೇಳ್ತಾನೆ ಅದು ಪಿಕ್ ಪ್ಯಾಕೆಟ್ ಆದಂತ I D ಕಾರ್ಡ್ಗಳು ಅಂತ. ಸಾಕಷ್ಟು ವಿಚಾರಗಳು ನಡೀತಾ ಇದಾವೆ. ಸತ್ಯ ಏನು ಅಂತ ಹೊರಗಡೆ ಬರಬೇಕಾಗ್ತದೆ, ಬರ್ತಾ ಇದ್ದಾವೆ ಕೂಡ. ಆದ್ರೆ ನಾನು ಪದೇ ಪದೇ ಹೇಳೋದು, ಒಟ್ಟು ತನಿಖೆಯಿಂದ ಸೌಜನ್ಯ ಪ್ರಕರಣವನ್ನ ಹೊರಗಡೆ ಇಟ್ಟಿದ್ದು ಅಕ್ಷಮ್ಯ. ಈ ಕಾರಣಕ್ಕೆ ಈ ರಾಜ್ಯ ಸರ್ಕಾರವನ್ನ, ಈ ಗೃಹ ಮಂತ್ರಿಗಳನ್ನ, ಈ ಮುಖ್ಯಮಂತ್ರಿಗಳನ್ನ, ಈ ಉಪಮುಖ್ಯಮಂತ್ರಿಗಳನ್ನ ಕ್ಷಮಿಸಬಾರ್ದು. ಏ ಎಸ್ I T ರಚನೆ ಮಾಡಿದಾರ್ರಿ ನಮ್ಮ ಮುಖ್ಯಮಂತ್ರಿಗಳು, ಅವ್ರನ್ನ ಅಭಿನಂದಿಸೋಣ. ಥತ್, ನಾಚಿಕೆ ಆಗ್ಬೇಕು ನಿಮ್ ಜನ್ಮಗಳಿಗೆ. ಸೌಜನ್ಯ ಪ್ರಕರಣವನ್ನ ತನಿಖೆಯಿಂದ ಹೊರಗಡೆ ಇಟ್ಟಿದ್ದಾರೆ ಅಂತಂದ್ರೆ ಅಲ್ಲಿ ಏನಿದೆ, ಏನೋ ಇದೆ ಅಲ್ವಾ, ಏನೋ ಇರೋದಕ್ಕೆ ತಾನೇ ಇಡೀ ದೇಶಕ್ಕೆ ದೇಶವೇ ತನಿಖೆಗೆ ಒತ್ತಾಯ ಮಾಡ್ತಿರುವಾಗ ಅದೊಂದು ನಾನು ಮುಟ್ಟಲ್ಲ ಅಂತಂದ್ರೆ ಬಹುಶಃ ಕಳ್ಳ ಅಲ್ಲಿ ಸಿಕ್ಕಿ ಬೀಳ್ತಾನೆ ಅನ್ನುವಂತಹ ವಿಚಾರ ಈ ಸರ್ಕಾರಕ್ಕೆ ಗೊತ್ತಿರ್ಬೇಕು. ಯಾವುದೋ ಒತ್ತಡಕ್ಕೆ ಮಣಿದಿರ್ಬೇಕು, ಹಂಗಾಗಿ ಅದನ್ನ ಮುಟ್ತಾ ಇಲ್ಲ. ಇದು ಕೂಡ ನಾವು ಗಮನಿಸಬೇಕು. ಇಂಥದ್ದೇ ಸಂದರ್ಭದಲ್ಲಿ ಜೀವಂತ ಸಾಕ್ಷಿಯಾಗಿ ಉಳಿದಿರುವಂತಹ ಒಬ್ಬೇ ಒಬ್ಬ ವ್ಯಕ್ತಿ ಈಗ ಆತನ ನಡವಳಿಕೆಗಳ ಮೇಲೆ, ಆತ ಕೊಡುವಂತಹ ಮಾಹಿತಿಗಳ ಮೇಲೆ ಇಡೀ ರಾಜ್ಯ, ಇಡೀ ದೇಶ, ಇಡೀ ಜಗತ್ತು ಕಣ್ಣಿಟ್ಕೊಂಡು ಕೂತಿದೆ. ದೇಶ ವಿದೇಶಗಳಲ್ಲೂ ಕೂಡ ಮಾಧ್ಯಮಗಳು ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾವೆ. ಒಂದ್ ಸಂತೋಷ ಸುದ್ದಿ ಏನು ಅಂತಂದ್ರೆ, ಹೈಕೋರ್ಟ್ ಧರ್ಮಸ್ಥಳದ ವಿಚಾರದಲ್ಲಿ ಯಾವುದೇ ಸುದ್ದಿಗಳನ್ನು ಮಾಡಬಾರ್ದು ಅಂತ ಇದ್ದಂತಹ ನಿರ್ಬಂಧವನ್ನ ತೆರವುಗೊಳಿಸಿದ್ದಾರೆ. ಇಷ್ಟೆಲ್ಲ ಆಗ್ತಾ ಇದೆ, ಒಬ್ಬ ಮಂಜುನಾಥ್ ಗೌಡ ಸಾಕ್ಷಿಯನ್ನ ಬೆದರಿಸ್ತಾನೆ ಅಂತಂದ್ರೆ what a shame, shame, shame. ಈ ಸರ್ಕಾರಕ್ಕೆ ಶೇಮ್ ಆಗ್ಬೇಕು. ಬಹುಶಃ ಈ ಸರ್ಕಾರ ಈ ವಿಚಾರದಲ್ಲಿ ನನ್ನ ವಿರುದ್ಧ ಯಾವುದೇ ಉಗ್ರ ಕ್ರಮ ತಗೊಳ್ಳೋದಿಲ್ಲ, ಈ ಸರ್ಕಾರ ಎಲ್ಲೋ ಆರೋಪಿಗಳ ಪರವಾಗಿದೆ, ಹಂಗಾಗಿ ನಾನು ಏನ್ ಮಾಡೋದು ನಡೀತದೆ ಅಂತ ಮಂಜುನಾಥ್ ಗೌಡ ಏನಾದ್ರು ಯೋಚಿಸ್ತಿದ್ನ ಅಂತದೇನಾದ್ರು ಆಗಿರ್ಬೋದಾ? ಅಥವಾ ಸರ್ಕಾರದ ಯಾವುದೇ ಮಂತ್ರಿಗಳು ಮಾಡೋ ಮಂಜುನಾಥ್ ಗೌಡ ನಾನು ಇದ್ದೀನಿ ಏನೋ ಒಂದ್ ಮಾಡ್ಬಿಡು ಅಂತ ಏನಾದ್ರು ಹೇಳ್ಕೊಟ್ರ, ಇಷ್ಟು ಕೊಡಿಸ್ತೀನಿ ಮಾಡ್ಬಿಡು ನೀನು ಅಂತ? ಕೇವಲ ಚಿಲ್ಲರೆ ಕಾಸಿಗೆ ಆಸೆ ಬಿದ್ದು ಸಿಕ್ಕಾಕೊಂಡಿದ್ದಾನೆ ಅನ್ನೋ ಆರೋಪ ಮಂಜುನಾಥ್ ಗೌಡನ ಮೇಲಿದೆ. ಇಂಥ ಸಂದರ್ಭದಲ್ಲಿ ಕೋಟಿಗಟ್ಟಲೆ ಡೀಲ್ ಕೊಟ್ರೆ ಬಿಡ್ತಾನ? ಅದು ನಿಜ ಆಗಿದ್ರೆ, ಯಾವುದು ಈ ಏಳು ಪ್ರಕರಣಗಳಿದಾವಲ್ಲ ಲಂಚಕೋರ್ತನದು, ಭ್ರಷ್ಟಾಚಾರದ್ದು, ಅದ್ರಲ್ಲಿ ಏನಾದ್ರೂ ಒಂದಂಶನಾದ್ರೂ ನಿಜ ಇದ್ರೆ ಕೋಟಿಗೆ ಡೀಲ್ ಆಗಿರ್ತಾನೆ ಅನ್ನುವಂತಹ ಅನುಮಾನವನ್ನ ನಾವು ಗಟ್ಟಿಗೊಳಿಸ್ಕೋಬಹುದು. ಸರ್ಕಾರ ಇದರಲ್ಲಿ ತಲೆ ಹಾಕ್ತಾ, ಹಿರಿಯ ಅಧಿಕಾರಿಗಳು ಯಾರಾದ್ರೂ ಅವ್ರಿಗೆ ಪುಸ್ಲಾಯಿಸಿದ್ರ, ಅಥವಾ ಯಾರು ಆರೋಪಿಗಳಿದ್ದಾರೆ ಅವರು ಈ ತರದ್ ಏನಾದ್ರು ಪ್ಲಾನ್ ಮಾಡಿದ್ರ, ಎಲ್ಲವೂ ತನಿಖೆಯಿಂದ ಆಚೆ ಬರಲಿ. ಭೀಮನ ಜೊತೆ ಕರ್ನಾಟಕ ಅಲ್ಲ, ದೇಶ ಅಲ್ಲ, ಜಗತ್ತು ಇದೆ ಇರುತ್ತೆ. ಸತ್ಯ ಹೊರಗಡೆ ಬರಬೇಕು. ಅಲ್ಲಿವರೆಗೂ ಯಾವ ಹೋರಾಟಗಳು ನಿಲ್ಲುವಂಗಿಲ್ಲ. ಸರ್ಕಾರವನ್ನ ನಂಬೋಂಗೆ ಇಲ್ಲ, ನಂಬಂಗಿಲ್ಲ, ನಂಬಂಗಿಲ್ಲ. ಈ ಸರ್ಕಾರವನ್ನ ಯಾವುದೇ ಕಾರಣಕ್ಕೂ ನಂಬಬಾರದು. ಸತ್ಯ ಹೊರಗಡೆ ಬರಬಾರದು. ಸ್ನೇಹಿತರೆ, ಮತ್ತಷ್ಟು ವಿಚಾರಗಳಿದೆ, ಆಗಾಗ ಬಂದು ಮಾತಾಡ್ತಾ ಇರೋಣ. ತಮ್ಮೆಲ್ಲರೂ ಶುಭವಾಗಲಿ. ಜೈ ಭೀಮ್.